Audio Jungle. Audio Jungle.
ನರೇಗಲ್ಲಿನ ನಾಲ್ಕನೇ ವಾರ್ಡ್ನ ಹೊಸಪೇಟೆ ಓಣಿಯ ಹುಚ್ಚಿರಪ್ಪಜ್ಜನ ಭಕ್ತರ ನಿಸ್ವಾರ್ಥ ಸೇವೆ. ಹೌದು, ಗಜೇಂದ್ರಗಡ ತಾಲೂಕಿನ ನರೇಗಲ್ಲಿನ ಕೋಡಿಕೊಪ್ಪದ ಯಾವುದು ಹೌದು ಅದು ಅಲ್ಲ, ಯಾವುದು ಅಲ್ಲ ಅದು ಹೌದು ಎಂಬ ಸರ್ವಕಾಲಿಕ ಸತ್ಯ ಸಂದೇಶವನ್ನ ನೀಡಿದ ಹಠಯೋಗಿ ಶ್ರೀ ಹುಚ್ಚಿರಪ್ಪಜ್ಜನ ಪುಣ್ಯಾರಾಧನೆ ಶತಮಾನೋತ್ಸವದ ಅಂಗವಾಗಿ ನರೇಗಲ್ಲಿನ ನಾಲ್ಕನೇ ವಾರ್ಡಿನ ಹಠಯೋಗಿ ಶ್ರೀ ಹುಚ್ಚಿರಪ್ಪಜ್ಜನ ಭಕ್ತರು ತಮ್ಮ ಭಕ್ತಿಯ ಪರಾಕಾಷ್ಠೆಯನ್ನ ವಿನೂತನವಾಗಿ ಅಜ್ಜನ ಪಾದಕ್ಕೆ ತಮ್ಮ ಸೇವೆಯನ್ನ ಅರ್ಪಣೆ ಮಾಡಿದ್ದಾರೆ. ಆ ನಿಸ್ವಾರ್ಥ ಭಕ್ತಿ ಏನಂದ್ರೆ, ನರೇಗಲ್ಲಿನ ನಾಲ್ಕನೇ ವಾರ್ಡಿನ ಹೊಸಪೇಟೆ ಓಣಿಯ ಮಳಿಯಪ್ಪನ ಕಟ್ಟಿಯ ದೇವಸ್ಥಾನದ ಹತ್ತಿರ ಎಲ್ಲಾ ಭಕ್ತರು ಸೇರಿ ಐದು ಕ್ವಿಂಟಾಲ್ ಶೇಂಗಾ ಹೋಳಿಗೆಯನ್ನ ಎಲ್ಲಾ ಮಹಿಳೆಯರು ತಾವೇ ಸ್ವತಃ ತಮ್ಮ ಕೈಯಾರೆ ಮಾಡ್ತಾ ಇದ್ದಾರೆ. ಇವರ ಈ ಸೇವೆಗೆ ಆ ಕೋಡಿಕೊಪ್ಪದ ಹಠಯೋಗಿ ಶ್ರೀ ಹುಚ್ಚಿರಪ್ಪಜ್ಜನವರು ನರೇಗಲ್ಲಿನ ಎಲ್ಲಾ ಭಕ್ತಾದಿಗಳ ಬಾಳಿಗೆ ಬೆಳಕು ನೀಡಲಿ, ನಿತ್ಯವೂ ಬಾಳಿಗೆ ಬೆಳಕು ಕೊಡ್ಲಿ ಹಾಗೂ ಶ್ರೀ ವೀರಪ್ಪಜ್ಜನವರಿಂದ ನರೇಗಲ್ ಮತ್ತು ಕೋಡಿಕೊಪ್ಪಕ್ಕೆ ಈ ನಾಡಿನಲ್ಲಿ ದೊಡ್ಡ ಹೆಸರಿದೆ. ವೀರಪ್ಪಜ್ಜನವರ ಜ್ಞಾನ ಪ್ರಸಾದ, ಅನ್ನ ಪ್ರಸಾದ ಸ್ವೀಕರಿಸಿ ನೀವುಗಳೆಲ್ಲರೂ ಪುಣ್ಯವಂತರಾಗಿರಿ ಅಂತ ನಮ್ಮ Rashtra Kranti News ಚಾನೆಲ್ ತಂಡದ ಪರವಾಗಿ ಆಶಿಸ್ತೇವೆ. ವರದಿ media head S V Sankanagoudar.
ಹ್ಞೂ ರೀ.
I ಬಾಳ್ ಮತ್ ಕುಂತೈತಿ.
ಸರಿ.
ನೀ ಈಗ ಬಂದಿ.
ಮತ್ ಅಲ್ಲಿ ತರ್ತಾರ ಅಂತ ಹೇಳ್ರಿ, ನನ್ಗೆ ಇಲ್ಲಿ ಇಡೋ ಅಂತ ಸ್ವಲ್ಪ.
ಅವ್ರ ಬೈದ್ರು ಮಾಡಕತ್ತಾರಲ್ಲ ಅಣ್ಣ.
ಹಾ, ಸ್ಮೈಲ್ ಪ್ಲೀಸ್. ಬಾಯ್. ಸರ್ವೇ ಅವ್ರ ಮಗ ತೋರ್ಸುವ. ಹ್ಞೂ, ಸಾಕು ಬಿಡು.